ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ರು. ಅಂತ ಅದ್ಭುತವಾದ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ. ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗಟ್ಟಿಮೇಳ ಸೀಸನ್ ಎರಡು ಸೀಸನ್ ಕೂಡ ಬಂತು. ಈ ಎರಡು ಸೀಸನ್ ಕೂಡ ತುಂಬಾ ಅದ್ದೂರಿಯಾಗಿ ಬಂತು. ಅದರಲ್ಲಿ ಮೊದಲನೇ ಸೀಸನಲ್ಲಂತೂ ತಾಯಿಯ ಪಾತ್ರವನ್ನು ಅಭಿನಯಿಸಿದಂಥ ಪದ್ಮಾ ಕುಮಟಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇವರು ಇನ್ನು ಮೂಲತಃ ನೋಡ್ತಾ ಬಂದರೆ ಕಲಾರಂಗದಿಂದ ಬಂದಂಥವ್ರು. ಇನ್ನು ಕಲಾರಂಗದಿಂದ ಬಂದಂಥ ಪದ್ಮಾ ಕುಮಟಾ ಅವರು ಆ, ನಮ್ಮ ನೀನಾಸಂನವರು ಕೂಡ ಪ್ರಾಧ್ಯಾಪಕಿಯಾಗಿ, ನಂತರ ಸಾಕಷ್ಟು ನಾಟಕಗಳ ನಿರ್ದೇಶನ ಮಾಡೋದನ್ನ, ನಟನೆ ಮಾಡೋದ್ರ ಮೂಲಕ ಬಂದು, ನಂತರ ಉದಯ ಟಿ ವಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಆಗ ಬರ್ತಿದ್ದಂಥ ವಟಾರ ಸೀರಿಯಲು, ಅಂದರೆ ನೈಂಟೀಸ್ ಕಿಡ್ಗಳಿಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಉದಯ ಟಿ ವಿಲಿ ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆ ಬರ್ತಿದ್ದಂಥ ವಟಾರ ಸೀರಿಯಲ್ಲು, ಮತ್ತು ಇ ಟಿ ವಿ ಕನ್ನಡ ಬರ್ತಿದ್ದಂಥ ಬದುಕು, ಆ, ಮುಕ್ತ, ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸ್ಕೊಂಡು ಬಂದಂಥ ಪದ್ಮಾ ಕುಮಟಾ ಅವರು ತೀವ್ರವಾದ ಹೃದಯಾಘಾತವಾಗಿ ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತಾರಂಥದ್ದು. ನಿಜವೂ ಕೂಡ ತುಂಬಾ ಅದ್ಭುತವಾದಂಥ ಕಲಾವಿದೆ ಅಂತ ಹೇಳ್ಬೋದು ಪದ್ಮಾ ಕುಮಟಾ ಅವ್ರನ್ನು. ಇಂಥ ಪದ್ಮಾ ಕುಮಟಾ ಅವರು ಇದೀಗ ವಿಧಿವಶರಾಗಿರೋದು ತುಂಬಾ ನೋವಿನ ಸುದ್ದಿ. ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ. ಇಂದು ಸಂಜೆಯ ತನಕ ಕೂಡ ಅಂತಿಮ ದರ್ಶನ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಂತರ ಬನ್ನೇರುಘಟ್ಟದ ಚಿತಾಗಾರದಲ್ಲಿ ಆ, ಅಂತಿಮ ಆ, ವ್ಯವಸ್ಥೆ.